ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಬೆಣ್ಣೆ ಕಾಯಿಸಿ ತುಪ್ಪ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ನಾನಿಲ್ಲೊಂದು 3 ಸೇರು ಬೆಣ್ಣೆ ತಗೊಂಡಿದ್ದೀನಿ. ಅದನ್ನಿವಾಗ ಸಣ್ಣ ಉರಿಲಿ ಬಿಸಿಗಿಕ್ಕೋಣ. ಅದಕ್ಕೆ ಒಂದೆರಡು ಟೀ ಟೇಬಲ್ ಸ್ಪೂನು ಮೆಂತ್ಯನ ಬಿಸಿ ಮಾಡಿಕೊಂಡು ಕುಟ್ಕೊಳ್ಳೋಣ. ಈ ಥರ ಮೆಂತ್ಯ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳೋಣ. ಈಗ ಇದಾಗಿದೆ, ಇದನ್ನು ಕುಟ್ಕೊಳ್ಳೋಣ. ಇದು ನೋಡಿ ಕರಗ್ತಾ ಇದೆ, ಈ ಥರ ಕರಗಿದೆ. ಬನ್ನಿ, ಇದು ಕರಗಿದೆ. ಇವಾಗ ಇದಕ್ಕೆ ಒಂದು ಪಿಂಚು ಉಪ್ಪು, ಒಂದು ಸ್ವಲ್ಪ ಅದಕ್ಕೆ ನಾವು ಕುಟ್ಕೊಂಡಿರೋ ಅಂಥ ಪುಡಿ, ಅದಕ್ಕೆ ಒಂದೆರಡು ಬೆಳ್ಳುಳ್ಳಿ, ಸಿಪ್ಪೆ ಸುಲಿಬಾರ್ದು, ಹಾಗೆ ಹಾಕಬೇಕು. ಜಜ್ಜಿ ಹಾಕ್ಬಿಟ್ಟು ಕುದಿಸೋಣ. ಒಂದು ಅರ್ಧ ಸ್ಪೂನು, ಟೀ ಟೇಬಲ್ ಸ್ಪೂನು ಅರಿಶಿನ ಹಾಕಿ ಇದನ್ನು ಕುದಿಸೋಣ. ಚೆನ್ನಾಗಿ ಬೇಯಲಿ. ಸಣ್ಣ ಉರಿಲೇ ಬೇಯಬೇಕು. ಅದು ದೊಡ್ಡ ಉರಿ ಮಾಡಿದರೆ ಚೆನ್ನಾಗಲ್ಲ, ಬೇಗ ತಳ ಹೊತ್ಬಿಡುತ್ತೆ. ಒಂದು ಅರ್ಧ ಎಲೆ ಹಾಕ್ತಾಯಿದ್ದೀನಿ. ಎಲೆ ಆಪ್ಷನಲ್, ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಎಲೆ ತೊಟ್ಟು ಹಾಕ್ಬೋದು, ಹಾಕ್ತಾಯಿದ್ರೂ ನಡೆಯುತ್ತೆ. ಇವಾಗ ಇಷ್ಟನ್ನು ಬೇಯಿಸೋಣ. ಹಿಂಗೆ ತಿರುಗಿಸ್ತಾ ಇರಿ, ಇದೆಲ್ಲ ಹೋಗಾಗೆ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಒಂದು 5 ನಿಮಿಷ ಸಣ್ಣ ಉರಿಲೇ ಬೇಯಿಸಿ. ಜಾಸ್ತಿ ಬೇಯಿಸಿದರೆ, ಜಾಸ್ತಿ ದೊಡ್ಡ ಉರಿಲಿ ಇದರಲ್ಲಿ ಬೇಯಿಸಿದರೆ ನಮ್ಮ ಕಡೆ ಯಾರಾಳ ಆಯಿತು ಅಂತಾರೆ. ನಿಮ್ಮ ಕಡೆ ಎಲ್ಲ ಏನಂತಾರೋ ಗೊತ್ತಿಲ್ಲ ನಮಗೆ, ನಮ್ಮ ಕಡೆ ಹಂಗೆ ಅಂತಾರೆ. ನಮ್ಮಮ್ಮರೆಲ್ಲ ಇದೇ ರೀತಿ ಕಾಯಿಸೋದು. ಅದು ಮೆಂತ್ಯ ಪುಡಿಯ ಬೇಕಂದರೆ ಜಾಸ್ತಿ ಮಾಡಿ ಇಟ್ಕೋಬೋದು, ಎನಿ ಟೈಮ್ ಕಾಯಿಸೋರಾದರೆ. ನಾವಂದರೆ ಆವಾಗವಾಗ ಕಾಯಿಸಲ್ವಲ್ಲ, ಅಮ್ಮ ಕಾಯಿಸ್ಕೊಡ್ತಾರಲ್ಲ, ಅದರಿಂದ ನಾವು ಬೇಕಾದಾಗ ಮಾತ್ರ ಪುಡಿ ಮಾಡ್ಕೊತೀನಿ ಬಿಸಿ ಮಾಡಿ. ಈ ವೈಟ್ ವೈಟ್ಗೈತಲ್ಲ, ಇದೆಲ್ಲ ಫುಲ್ಲು ಕಡಿಮೆ ಆಗಬೇಕು. ಮತ್ತು ಈ ಬೆಳ್ಳುಳ್ಳಿ ಬೆಂದು ಸ್ವಲ್ಪ ತೇಲೋ ಥರ ಬರಬೇಕು, ಆವಾಗ ಆಗಿದೆ ಅಂತ ಅರ್ಥ. ಅಷ್ಟೋ ತನಕ ಬೇಯಿಸ್ಕೊಳ್ಳಿ, ಒಂದು 5 to 7 minutes ತನಕ ಬೇಯಿಸ್ಕೊಳ್ಳಿ. ಇವಾಗ ನೋಡಿ ಇದಾಗಿದೆ. ಇದೆಲ್ಲ ಒಂಥರ ಗಂಟು ಗಂಟು ಥರ ಆಗಿದೆ, ಬೆಳ್ಳುಳ್ಳಿ ಎಲ್ಲ ಮೇಲೆ ಬಂದು ತೇಲ್ತಾ ಇದೆ. ಹಿಂಗಾದರೆ ಇದು ಆಗಿದೆ ಅಂತ ನೋಡಿ, ಈ ಥರ ನೀರು ಥರ ಆಗಿದೆ ಅಂತ ಇದು ಅರ್ಥ. ಇವಾಗ ಇದನ್ನು ಆಫ್ ಮಾಡ್ಕೊಂಡು, ಎಲ್ಲ ಮೇಲಿದೆ ನೋಡಿ, ಆಫ್ ಮಾಡ್ಕೊಂಡು ತಣ್ಣಗಾಗಕ್ಕೆ ಇಡೋಣ. ತಣ್ಣಗಾದ್ಮೇಲೆ ಬಾಟ್ಲಿಗೆ ಹಾಕ್ಕೊಳ್ಳೋಣ. ನೋಡಿ ಹೀಗಿದೆ, ಇದು ಫುಲ್ಲು ಆಗಿದೆ, ಎಲ್ಲ ಬೆಳ್ಳುಳ್ಳಿ ಎಲ್ಲ ಮೇಲೆ ಬಂದಿದೆ. ಇವಾಗಿದು ಫುಲ್ಲು ತಣ್ಣಗಾಗಲಿ, ಆಮೇಲೆ ಬಾಟ್ಲಿಗೆ ಸೋಸ್ಕೊಳ್ಳೋಣ. ನೋಡಿ, ಒಂದೆರಡು ಅವರ್ ತಣ್ಣಗಾದ್ಮೇಲೆ ಈ ಥರ ಆಗಿದೆ, ಗಮ್ ಅಂತ ಇರುತ್ತೆ ತುಪ್ಪ. ಇವಾಗ ಬಾಟ್ಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ತುಪ್ಪ ರೆಡಿಯಾಗಿದೆ. ಗಾಜಿನ ಕಂಟೈನರ್ಗೆ ಇದು ಹಾಕ್ಕೊಳ್ಳಿ, ಸ್ಟೀಲಿನಕ್ಕೆಲ್ಲ ಹಾಕ್ಬೇಡಿ, ಸ್ಟೀಲು ತೂತಾಗುತ್ತೆ. ಈ ಥರ ಮಾಡ್ಕೊಳ್ಳಿ, ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ, ಮನೇಲೇ ಮಾಡಿ. Okay, bye.